ಸೆಪ್ಟೆಂಬರ್ 27ರಂದು ನೆನಹು ಕೃತಿ ಬಿಡುಗಡೆ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಪ್ರೊಫೆಸರ್ ಬಿ ರಾಮರೆಡ್ಡಿ ಹೇಳಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಸೆಪ್ಟೆಂಬರ್ 27ರಂದು ಕಲಬುರಗಿ ನಗರದ ಖಮಿತ್ಕರ್ ಭವನದಲ್ಲಿ ಬೆಳಗ್ಗೆ 11 ಗಂಟೆಗೆ ಶ್ರೀ ಸಂಗಣ್ಣಗೌಡ ಸಂಕನೂರ್ ಪಾಟೀಲ್ ಅವರ ಜೀವನ ಚರಿತ್ರೆ ಹಾಗೂ ಪ್ರೊಫೆಸರ್ ಬಿ ರಾಮರೆಡ್ಡಿ ಅವರ ಆತ್ಮಚರಿತ್ರೆ ಹೊಂದಿರುವ ನೆನಹು ಕೃತಿ ಬಿಡುಗಡೆ ಸಮಾರಂಭ ಹಮ್ಮಿಕೊಳ್ಳಲಾಗಿದೆ. ಇನ್ನು ಈ ಒಂದು ಕಾರ್ಯಕ್ರಮಕ್ಕೆ ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಪ್ರಿಯಾಂಕ್ ಖರ್ಗೆ, ಸಚಿವ ಶರಣಬಸಪ್ಪ ಗೌಡ ದರ್ಶನಾಪುರ್, ಎಂಎಲ್ಸಿ ಶಶಿಲ್ ಜಿ ನಮೋಶಿ, ಶಾಸಕ ಅಲ್ಲಮಪ್ರಭು ಪಾಟೀಲ್, ಬಾಗಣ್ಣಗೌಡ ಪಾಟೀಲ್ ಸಂಕನೂರ್, ಬಿಎಸ್ ದೇಸಾಯಿ ಸೇರಿದಂತೆ ಅನೇಕ ಗಣ್ಯರು ಆಗಮಿಸಲಿದ್ದಾರೆ ಎಂದರು.
ತಂದೆಯವರಾದ ಸಂಗನಗೌಡ ಪಾಟೀಲ್ ಸಂಕನೂರ್ ಅವರು ಸುಮಾರು 86 ವರ್ಷ ಬದುಕಿ ಸಾರ್ಥಕ ಜೀವನ ನಡೆಸಿದ್ದಾರೆ. ಅವರ ಬಗ್ಗೆ ಕುರಿತಾದಂಥ ಒಂದು ಪುಸ್ತಕ ನೆನಹು ಎನ್ನುವಂಥ ಪುಸ್ತಕವನ್ನು ಅದರ ಬಿಡುಗಡೆ ಕಾರ್ಯಕ್ರಮ 27ನೇ ತಾರೀಕು ಸೆಪ್ಟೆಂಬರ್ 19, 2025 ರಂದು 11 ಗಂಟೆಗೆ ಕಮಿಟ್ಕರ್ ಭವನದಲ್ಲಿ ಜರುಗಲಿದೆ. ಈ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಬರುವಂಥ ಮಾನ್ಯ ಶ್ರೀ ಶರಣಬಸಪ್ಪ ದರ್ಶನಾಪುರ್ ಅವರು ಮತ್ತು ಮುಖ್ಯ ಅತಿಥಿಗಳಾಗಿ ಶ್ರೀ ಶಶೀಲ್ ನಮೋಶಿ ಅಧ್ಯಕ್ಷರು ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಸಂಸ್ಥೆಯವರು ಬರ್ತಾ ಇದ್ದಾರೆ. ಅದರಂತೆ ಶ್ರೀಮಾನ್ ಅಲ್ಲಂಪ್ರಭು ಪಾಟೀಲರು ಶಾಸಕರು ಕಲಬುರಗಿ ದಕ್ಷಿಣ ಅವರು ಕೂಡ ಬರ್ತಾ ಇದ್ದಾರೆ. ವಿಶೇಷ ಏನಂದರೆ ನಮ್ಮ ತಂದೆಯವರು ಸಂಗನಗೌಡರು ಅವರೇನು ಹೆಚ್ಚಿಗೆ ಕಲ್ತರಲ್ಲ, ಜಸ್ಟ್ ಅದೇ 3, 4, 5ನೇ ವರ್ಗದಲ್ಲಿ ಆಗಿನ ಕಾಲದಲ್ಲಿ ಕಲ್ತಂಥ ವ್ಯಕ್ತಿ ವಿದ್ಯೆಗೆ ಎಷ್ಟು, ಶಿಕ್ಷಣಕ್ಕೆ ಎಷ್ಟು ಮಹತ್ವ ಕೊಟ್ಟರು ಎನ್ನುವಂಥ ಉಲ್ಲೇಖಗಳು ಅಲ್ಲಿ ಬಹಳ ರೀತಿಯಲ್ಲಿ ಬರೀಬೇಕಾಯಿತು. ಯಾಕಂದರೆ ಸ್ಮರಣೀಯ ರೀತಿ ಅವರು ಮಾಡಿದಂಥ ಕೆಲಸಗಳು ಇತಿಹಾಸದ ಒಂದು ಇದರಲ್ಲಿ ಮರೆಯಾಗಿ ಹೋಗಬಾರದು, ಉಲ್ಲೇಖ ಇರಬೇಕು ಅವ್ರದ್ದು. ಇನ್ನೊಬ್ಬರಿಗೆ ಪ್ರೇರಣೆ ಆದಂಥ ಒಬ್ಬ ವ್ಯಕ್ತಿ ಬಗ್ಗೆ ಯಾವುದಾದ್ರೂ ಸಂದರ್ಭದಲ್ಲಿ ಓದಲಿ ಅಂತನ್ನುವಂಥ ದೃಷ್ಟಿಯಿಂದ ಈ ಪುಸ್ತಕ ರಚನೆಯಾಗಿದೆ. ಅವರು ಕೇವಲ ಶಿಕ್ಷಣಕ್ಕಷ್ಟೇ ಮಹತ್ವ ಕೊಡಲಿಲ್ಲ, ಅದರ ಜೊತೆ ಜೊತೆಗೆ ಊರಲ್ಲಿ ಬಡವರ ಬಗ್ಗೆ ಅಪಾರ ಕಾಳಜಿ ಹೊಂದಿದ್ದರು. ಏನೆಂದರೆ ಅವರು ಊರಲ್ಲಿ ಯಾರೂ ಉಪವಾಸ ಮಲಗಬಾರದು ಅನ್ನುವಂಥ ರೀತಿಯೊಳಗೆ ಸದಾ ಚಿಂತೆ ಮಾಡ್ತಾ ಇರ್ತಂಥ ಒಬ್ಬ ವ್ಯಕ್ತಿ, ಹಳ್ಳಿ ಗ್ರಾಮೀಣ ವ್ಯಕ್ತಿ ಈ ಒಂದು ಅರ್ಥಪೂರ್ಣ ಬದುಕು ನಡೆಸಿರುವುದರ ಬಗ್ಗೆ ಇದೆ. ಅದರಂತೆ ಪಾರ್ಟ್ 1ರಲ್ಲಿ ಅವ್ರದ್ದು ಒಂದು ಜೀವನ ಚರಿತ್ರೆ ಇದೆ. ಪಾರ್ಟ್ 2 ನೆನಹು ಎನ್ನುವಂಥದ್ರಲ್ಲಿ ನನಗೆ ನಾನೇ ಸಾಕ್ಷಿ ಎನ್ನುವಂಥ ಒಂದು ಪಾರ್ಟ್ ಭಾಗ 2ರಲ್ಲಿ ನನ್ನ ಅನುಭವವನ್ನು ಕೂಡ ನಾನು ಹಂಚಿಕೊಂಡಿದ್ದೇನೆ. ಸುಮಾರು 50 ವರ್ಷಗಳು ಶಿಕ್ಷಣ ಕ್ಷೇತ್ರದಲ್ಲಿ ನಾನು ಸಲ್ಲಿಸಿರುವಂಥ ಸೇವೆಯ ಸಮಯದಲ್ಲಿ ಹೊಂದಿದಂಥ ಅನುಭವಗಳು, ಪ್ರಸಂಗಗಳು, ಸಂಗತಿಗಳು, ಘಟನೆಗಳು ಎಲ್ಲವೂ ಅದರಲ್ಲಿ ಬರೆಯಲಾಗಿದೆ. ಆ ಎಲ್ಲ ಆಸಕ್ತರು ಅದನ್ನು ಅವಲೋಕಿಸಬೇಕಾಗಿ ವಿನಂತಿ. ಒಬ್ಬ ಸಾಹಿತ್ಯೇತರ ವ್ಯಕ್ತಿಯಿಂದ ರಚನೆಯಾದಂಥ ಈ ಕೃತಿಯಲ್ಲಿ ಲೋಪದೋಷಗಳಿರಬಹುದು, ಅವೆಲ್ಲ ಮನ್ನಿಸಿ ವಿಮರ್ಶೆಗೆ ಮಾಡಲು ಸ್ವಾಗತ ಬಯಸ್ತಾ ಇದ್ದೇನೆ. ಮತ್ತು ತಮ್ಮೆಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಆಹ್ವಾನ ಮಾಡ್ತೇನೆ, ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬರಬೇಕು ಅಂತನ್ನುವಂಥ. ಯಾಕಂದರೆ ಅಂಥ ಮಹಾನ್ ವ್ಯಕ್ತಿಯ ಒಂದು ಜೀವನ ಚರಿತ್ರೆ ಕುರಿತಾಗಿ ಒಂದು ಅನುಭವ ಪಡೆಯಲು ಬರಬೇಕಾಗಿ ತಮ್ಮಲ್ಲಿ ಎಲ್ಲರಿಗೂ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಜೈ ಹಿಂದ್.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. ಡಾಕ್ಟರ್ ಎಸ್.ಬಿ. ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ 11 ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ 24 ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ. Neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ 24 ಗಂಟೆ ಲ್ಯಾಬ್ ಸೌಲಭ್ಯ, ದಿನದ 24 ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ 24 ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ 24 ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. Phone number 08472256163.